ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ಅಡುಗೆ ವ್ಲಾಗ್ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವೀಟ್ ಮಾಡೋಣ ಅಂತ ಜಾಮೂನ್ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಮತ್ತು ಪಲಾವ್ ಮಾಡ್ತಾಯಿದ್ದೀನಿ, ತರಕಾರಿ ಪಲಾವು. ನಾನಿಲ್ಲಿ ಒಂದು ಪ್ಯಾಕೆಟಷ್ಟು ಗುಲಾಬ್ ಜಾಮೂನ್ ಪುಡಿ ಇತ್ತು, ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನೂರು ಗ್ರಾಮ್ ಆಗಷ್ಟು ಖೋವಾ ಇತ್ತು. ಸ್ನೇಹಿತರೆ, ಮೊನ್ನೆ ಕ್ಯಾರೆಟ್ ಹಲ್ವ ಮಾಡುವಾಗ ಖೋವಾ ತಂದಿದ್ದೆ ಅಂತ ಹೇಳಿದೆ ನಿಮಗೆ. ಇನ್ನೂ ಒಂದು ಹಂಡ್ರೆಡ್ ಗ್ರಾಮಷ್ಟು ಉಳ್ಕೊಂಡಿತ್ತು, ಫ್ರಿಜ್ಜಲ್ಲಿಟ್ಟಿದ್ದೆ. ಅದನ್ನು ಈ ಒಂದು ಜಾಮೂನ್ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಖೋವಾ ಹಾಕಿ ಜಾಮೂನ್ ಮಾಡಿದ್ರೆ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಇವಾಗ ನೋಡಿರಿ, ಒಂದು ಹಂಡ್ರೆಡ್ ಗ್ರಾಮಷ್ಟು ಖೋವಾ ಇತ್ತು, ಅದನ್ನು ಈ ಜಾಮೂನ್ ಪುಡಿಗೇ ಹಾಕಿ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಮೂನ್ ಹಿಟ್ಟಲ್ಲಿ ಖೋವಾ ಎಲ್ಲ ಬೆರ್ತ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡ್ಮೇಲೆ ನಾವು ಸ್ವಲ್ಪ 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 ನೀರನ್ನು ಹಾಕ್ಕೊಂಡು ಜಾಮೂನ್ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ತುಂಬ ನೀರು ಹಾಕಬಾರ್ದು, ನೋಡಿಕೊಂಡು ಚೂರು ಚೂರೇ ಹಾಕ್ಕೊಂಡು ಕಲಿಸ್ಕೊಂಡು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಐದು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾವು ಪಾಕ ರೆಡಿ ಮಾಡ್ಕೊಂಬಿಡೋಣ. ಪಾಕಕ್ಕೆ ಇಟ್ಟಿದ್ದೀನಿ ನಾನು ಒಂದು ಸೈಡಲ್ಲಿ, ಒಲೆ ಮೇಲೆ ಕುದೀತಾ ಇದೆ. ಈ ಕಡೆ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿದೆ ನಿಮಗೆ. ಆಧ್ಯಾತ್ಮವಾಣಿ ಸ್ನೇಹಿತರಿಗೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ನಾನು ಪೋಸ್ಟ್ ಹಾಕಿದ್ದೆ ಅಲ್ಲಿ. ಹಾಗಾಗಿ ಎಲ್ಲರೂ ವಿಶ್ ಮಾಡಿದ್ದಾರೆ. ತುಂಬ thanks ಸ್ನೇಹಿತರೆ ನಿಮಗೆಲ್ಲರಿಗೂ. ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಆಧ್ಯಾತ್ಮವಾಣಿ ಸ್ನೇಹಿತರೆ ಇದ್ದಾರೆ, ಹಾಗೆಯೇ ಬೇರೆ ಸ್ನೇಹಿತರು ಸಹ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿರಿ, ಈ ಥರ ಸಾಫ್ಟಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನಿಮಗೆ ಕೈಗೆ ತುಂಬ ಅಂಟ್ತಾ ಇದೆ ಅಂತಂದರೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಸವರ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಏನನ್ನು ಹಚ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಹಿಟ್ಟು ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ, ಸಾಫ್ಟಾಗಿ ಈ ಥರ ಹಿಟ್ಟು ಕಲಿಸ್ಬಿಟ್ಟು ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಬೇಕು. ಚೆನ್ನಾಗಿ ನೆನೆಯುತ್ತೆ ಹಿಟ್ಟು. ಅಷ್ಟೊತ್ತಿಗೆ ಪಾಕ ರೆಡಿ ಆಗುತ್ತೆ. ನಾನಿಲ್ಲಿ ಎರಡು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೆ, ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈಗ ನೋಡಿರಿ, ನಾನೊಂದು ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಹಿಟ್ಟು. ಈಗ ಇದನ್ನು ಉಂಡೆಗಳನ್ನು ಮಾಡ್ಕೊಂಬಿಡೋಣ. ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೋಬೇಕು, ಯಾಕಂದರೆ ನಾವು ಕರಿತೀವಲ್ವ, ಅವಾಗ ಒಂದು ಸ್ವಲ್ಪ ಉಬ್ಕೊಂಬರುತ್ತೆ. ತುಂಬ ದೊಡ್ಡದಾಗಿ ಮಾಡಿಬಿಟ್ರೆ ಪಾಕಕ್ಕೆ ಹಾಕೋದಕ್ಕೆ ಕಷ್ಟ ಆಗುತ್ತೆ ನಮಗೆ. ಈಗ ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೂ ಆಗುತ್ತಲ್ವ ಹೀಗೆ ಮಾಡಿಕೊಂಡ್ರೆ ಅಂತ. ಇದು ಒಂಥರ ಸುಲಭ ಸ್ವೀಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಬರ್ತಡೇಗಳು, ಆ್ಯನಿವರ್ಸರಿಗಳಾದಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಜಾಮೂನ್ ಮಾಡೋದು ಜಾಸ್ತಿ, ಯಾಕಂದರೆ ಮಕ್ಳಿಗೂ ಸಹ ಇಷ್ಟ ಆಗುತ್ತೆ, ದೊಡ್ಡವರು ಸಹ ತುಂಬ ಇಷ್ಟಪಟ್ಟೆ ತಿನ್ನೋದು. ಈಗ ಎಲ್ಲ ಜಾಮೂನ್ಗಳನ್ನು ಮಾಡಿಕೊಂಡೆ.
ಎಣ್ಣೆನೂ ಚೆನ್ನಾಗಿ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ನಾವು ನಿಧಾನಕ್ಕೆ ಕರ್ಕೋಬೇಕು. ಒಂದು ನಾಲ್ಕರಿಂದ ಐದೈದು ಆಗಷ್ಟು ಹಾಕ್ಕೊಂಡು ಈ ಥರ ತಿರುಗಿಸ್ತಾ ಇದ್ದರೆ ಈವೆನ್ನಾಗಿ ಈಕ್ವಲಾಗಿ ಎಲ್ಲ ಕಡೆಯೂ ನಿಮಗೆ ಒಳ್ಳೆ ಕಲರ್ ಬರುತ್ತೆ. ಇಲ್ಲಾಂದರೆ ಒಂದು ಕಡೆ ಬೆಳ್ಳಗೆ ಒಂದು ಕಡೆ ಬ್ರೌನ್ ಆಗಿ ಆಗುತ್ತಲ್ವ, ಈ ಥರ ತಿರುಗಿಸ್ತಾ ಇದ್ದರೆ ಒಳ್ಳೆ ಕಲರ್ ಬರುತ್ತೆ. ನೋಡಿರಿ, ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನ್ ಮಾತ್ರ. ಎಷ್ಟು ಸಾಫ್ಟಾಗಿ ಆಗಿತ್ತು ಮತ್ತು ಡಿಫ್ರೆಂಟ್ ಟೇಸ್ಟ್ ಇತ್ತು, ಯಾಕಂದರೆ ಖೋವಾ ಹಾಕಿದ್ದಕ್ಕೆ. ಹಾಗಾಗಿ ನೀವು ಒಂದು ಸಲ ಖೋವಾ ಹಾಕಿ ಜಾಮೂನ್ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಒಳ್ಳೆ ಗೋಲ್ಡನ್ ಕಲರಲ್ಲಿ ನಾವು ಎಲ್ಲ ಕರ್ಕೊಂಡು ಪಾಕದಲ್ಲಿ ಹಾಕಿದ್ರೆ ಪಾಕನೂ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಪಾಕ ತುಂಬ ಬಿಸಿ ಇರಬಾರ್ದು. ಪಾಕ ಬಿಸಿ ಇತ್ತು ಅಂದರೆ ಗುಲಾಬ್ ಜಾಮೂನ್ ಒಡೆಯುತ್ತೆ. ಹಾಗಾಗಿ ಪಾಕ ಸ್ವಲ್ಪ ತಣ್ಣಗಾಗಿರಬೇಕು. ನೋಡಿರಿ, ಗುಲಾಬ್ ಜಾಮೂನ್ ರೆಡಿ ಆಯಿತು. ಇವಾಗ ಪಲಾವ್ ಮಾಡ್ಕೊಂಬಿಡೋಣ ಬನ್ನಿ ಸ್ನೇಹಿತರೆ. ಒಂದು ಕುಕ್ಕರ್ಗೆ ನಾನು ಎರಡು ಚಮಚ ಆಗಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಮತ್ತು ಒಂದು ದೊಡ್ಡ ಸೌಟ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ತುಪ್ಪ ಚೆನ್ನಾಗಿ ಕಾಯಬೇಕು. ಆಮೇಲೆ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕೊಂಬಿಡೋಣ. ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ, ಒಂದು ದೊಡ್ಡ ಚಮಚ ಆಗಷ್ಟು. ಮತ್ತು ಇದಕ್ಕೊಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಇಂಚಾಗಷ್ಟು ಶುಂಠಿಯನ್ನು ತುರಿತಾ ಇದ್ದೀನಿ. ನೀವು ರುಬ್ಬಿ ಸಹ ಹಾಕೋಬೋದು. ನಾನಿಲ್ಲಿ ಯಾವುದೇ ಮಸಾಲೆನ ರುಬ್ಬಿಲ್ಲ, ಅಂದರೆ ಡ್ರೈ ಪೌಡರನ್ನು ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ವೆರೈಟಿಯಲ್ಲಿ ನಿಮಗೆ ಪಲಾವ್ಗಳನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೆ ಇವತ್ತು. ನೋಡಿರಿ, ಹಸಿಮೆಣ್ಸಿನ್ಕಾಯಿನ ಒಂದು ಎರಡು ಮೂರು ಹೆಚ್ಕೊಂಡು ಉದ್ದುದ್ದನಾಗಿ ಸೀಳಿ ಹಾಕಿದ್ದೀನಿ. ಮತ್ತು ಒಂದು ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಪುಡಿಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು, ಜೀರಿಗೆ, ನಾಲ್ಕು ಕಾಳು ಮೆಣಸು ಇದಷ್ಟು ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೆ. ಆ ಪೌಡರ್ನ ಹಾಕಿ ಮತ್ತು ಸ್ವಲ್ಪ ಒಂದು ಹಿಡಿ ಆಗಷ್ಟು ಮೆಂತ್ಯ, ಒಂದು ಹಿಡಿ ಆಗಷ್ಟು ಪುದೀನ ಸೊಪ್ಪು ಎರಡೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದಕ್ಕೆ ಒಂದು ಚಮಚ ಆಗಷ್ಟು ಗರಂ ಮಸಾಲ ಪೌಡರನ್ನು ಹಾಕ್ತಾಯಿದ್ದೀನಿ. ಈ ಥರ ಪುಡಿ ಮಾಡಿ ಹಾಕಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ತರಕಾರಿಗಳನ್ನು ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಅಷ್ಟೇ ಇತ್ತು, ಅದಷ್ಟನ್ನೇ ಹಾಕಿದೆ. ಇನ್ನು ನಿಮ್ಗೆ ಇಷ್ಟವಾದ ತರಕಾರಿಗಳನ್ನು ಇದರಲ್ಲಿ ಸೇರಿಸ್ಕೋಬೋದು. ಒಂದು ಚಮಚ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಆಗುತ್ತೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಒಂದು ಚಮಚ ಹಾಕಿದ್ದೀನಿ. ಇದಕ್ಕೀಗ ಅಕ್ಕಿ ತೊಳೆದು ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಎರಡು ಲೋಟದಷ್ಟು ಅಕ್ಕಿಯನ್ನು ತೊಳೆದು ನೀರನ್ನು ಅಳತೆ ಮಾಡಿ ಇಟ್ಟಿದ್ದೆ, ಅದಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಪುಡಿಗೆ ಏನೇನು ಹಾಕಿದ್ದೆ ಅಂತ ಇನ್ನೊಂದು ಸಲ ಹೇಳ್ತೀನಿ. ಎಲ್ಲ ಡ್ರೈ ಆಗಿ ಹಾಗೇ ಏನೂ ಹುರಿಯೋಷ್ಟಿಲ್ಲ. ಚಕ್ಕೆ, ಲವಂಗ ಅಂದರೆ ನೀವು ಎಷ್ಟು ಅಕ್ಕಿಯಲ್ಲಿ ಪಲಾವ್ ಮಾಡ್ತೀರೋ ಅದರ ಅಳತೆಯಲ್ಲಿ ಹಾಕ್ಕೊಳ್ರಿ. ಒಂದು ಇಂಚಾಗಷ್ಟು ಚಕ್ಕೆ, ಲವಂಗ ಒಂದು ಮೂರು ನಾಲ್ಕು, ಏಲಕ್ಕಿ ಎರಡು, ಸ್ವಲ್ಪ ಸೋಂಪು ಕಾಳು ಮತ್ತು ನಾಲ್ಕರಿಂದ ಐದು ಕಾಳುಮೆಣಸು ಇದಷ್ಟು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಇದು ಒಂದು ಕುದಿ ಬರಬೇಕು ಸ್ನೇಹಿತರೆ, ಆಮೇಲೆ ಕುಕ್ಕರ್ ಮುಚ್ಚೋಣಂತೆ. ಈಗ ಪಕ್ಕದಲ್ಲಿ ರಾಯ್ತ ಅಂದರೆ ಮೊಸರು ಬಜ್ಜಿ ಮಾಡ್ಕೊಳ್ಳೋದಕ್ಕೆ ಎರಡು ಟೊಮೆಟೊ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬತ್ತಿಸ್ಕೊತಾ ಇದ್ದೀನಿ. ಈ ಥರ ಒಂದು ಪ್ಲೇಟನ್ನು ಮುಚ್ಚಿ ಒಂದು ದಪ್ಪ ಬಾಣಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಅದು ಮೆತ್ತಗಾಗುತ್ತೆ ಟೊಮೆಟೊ. ಅಲ್ಲಿ ತನಕ ಬಾಡಿಸ್ಕೋಬೇಕು. ಒಂದು ಸಲ ತೋರಿಸಿದ್ದೆ ಆಗಲೇ ನಾನು ಟೊಮೆಟೊ ಬಜ್ಜಿ ಹೇಗೆ ಮಾಡ್ಕೊಳ್ಳೋದು ಅಂತ. ಪಲಾವ್ ಮಾತ್ರ ಒಳ್ಳೆ ಕಾಂಬಿನೇಷನ್ ಸ್ನೇಹಿತರೆ. ಈರುಳ್ಳಿ ರಾಯ್ತ ತಿನ್ನೋರು ಈರುಳ್ಳಿ ರಾಯ್ತ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಟೊಮೆಟೊದು ನೋಡಿರಿ ಚೆನ್ನಾಗಿ ಈ ಥರ ಮೆತ್ತಗೆ ಬತ್ತಿಸ್ಕೊಂಬಿಟ್ಟು ಅದನ್ನು ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ನೀವು ನಿಮ್ಮ ಮನೇಲಿ ಮ್ಯಾಶರ್ ಇದ್ದರೆ ಅದರಿಂದ ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಕೈಯಿಂದ ಚೆನ್ನಾಗಿ ಕಿವುಚ್ಕೋಬೋದು. ಸ್ವಲ್ಪ ಬಿಸಿ ಇತ್ತಲ್ವ, ಅದಕ್ಕೆ ನಾನು ಸೌಟಿಂದ ಹೀಗೆ ಮಾಡಿದೆ. ಆಮೇಲೆ ನಾನು ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಇದಕ್ಕೆ ಮೊಸರು ಹಾಕಿ ಕಲಸಿ, ಕಾಯಿ ತುರಿ ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೂ ಪರವಾಗಿಲ್ಲ. ಆಮೇಲೆ ಒಗ್ಗರಣೆ ಕೊಟ್ಕೊಂಬಿಡೋದು, ಉಪ್ಪು ಹಾಕಿ ಕಲಿಸ್ಕೊಳ್ಳೋದು. ಇದಿಷ್ಟೇ, ತುಂಬ ಸಿಂಪಲ್ಲಾಗಿ ಸ್ನೇಹಿತರೆ ಮೊಸರು ಬಜ್ಜಿಯನ್ನು ಮಾಡ್ಕೋಬೋದು ನಾವು. ಪಲಾವ್ಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಇದು. ಈಗ ರಾಯ್ತ ರೆಡಿ ಆಯಿತು, ಪಲಾವ್ ಕೂಡ ಎರಡು ವಿಷಲ್ ಕೂಗಿದೆ. ಈಗ ತೋರಿಸ್ತೀನಿ ನಿಮಗೆ. ನೋಡಿರಿ, ಆಹಾ ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ನಿಮಗೂ ತಿನ್ನಬೇಕಂತ ಅನ್ನಿಸ್ತಾ ಇದೆಯಾ? ಹಾಗಾದರೆ ನಾಳೆನೇ ಮಾಡ್ಕೊಳ್ರಿ. ತರಕಾರಿ ಪಲಾವು ಡಿಫ್ರೆಂಟಾಗಿರುತ್ತೆ. ಈಗಂತೂ ಇನ್ನು ಮಕ್ಕಳುಗಳಿಗೆ ಸ್ಕೂಲ್ಗಳು ಶುರುವಾಗಿದೆ, ಲಂಚ್ ಬಾಕ್ಸ್ ರೆಸಿಪಿಗಳನ್ನು ತೋರಿಸ್ರಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ರೈಸ್ ರೆಸಿಪಿಗಳನ್ನು ತೋರಿಸ್ತೀನಿ ಸ್ನೇಹಿತರೆ. ಈಗ ತುಂಬ ವೆರೈಟೀಸಲ್ಲಿ ಪಲಾವ್ಗಳನ್ನು ತೋರಿಸಿದ್ದೀನಿ ನಿಮಗೆ. ರುಬ್ಬಿ ಹಾಕೋದು, ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕೋದು, ಹಾಗೆ ಎಲ್ಲ ಡ್ರೈ ಆಗಿ ಎಲ್ಲನೂ ಮಸಾಲೆಗಳನ್ನ ಹಾಕಿ ಮಾಡೋದು. ಇವತ್ತು ಮಸಾಲೆಗಳನ್ನು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕಿ ತೋರಿಸಿದ್ದೀನಿ. ಇದೂ ಅಷ್ಟೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ಮತ್ತು ಮಕ್ಳಿಗೆ ಇಷ್ಟ ಆದರೆ ಪನ್ನೀರ್ ಸಹ ನೀವು ಫ್ರೈ ಮಾಡಿ ಹಾಕ್ಕೊಂಡು ಪಲಾವ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿರಿ ರುಚಿಯಾದ ಪಲಾವ್. ಇವತ್ತಿನ ನಮ್ಮನೆಯಲ್ಲಿ ಸ್ಪೆಷಲ್ ಅಡುಗೆ ಪಲಾವ್, ರಾಯ್ತ ಮತ್ತು ಗುಲಾಬ್ ಜಾಮೂನ್. ನಿಮಗೂ ಎಲ್ಲ ಸ್ವೀಟ್ ಕೊಡ್ತಾಯಿದ್ದೀನಿ, ನಮ್ಮದು ಆ್ಯನಿವರ್ಸರಿದು, ಎಲ್ಲರೂ ತೊಗೊಳ್ರಿ ಅಂತ ಹೇಳ್ತಾ. ಆಧ್ಯಾತ್ಮವಾಣಿಯಲ್ಲಿ ಈ ಚಾನ್ಸ್ ಇಲ್ಲ ಸ್ನೇಹಿತರೆ, ಕುಕ್ಕಿಂಗ್ ಚಾನಲಲ್ಲಿ ಮಾತ್ರ ನನ್ನ ಫ್ರೆಂಡ್ಸ್ಗೆಲ್ಲರಿಗೂ ಸ್ವೀಟ್ ಕೊಡ್ತಾಯಿದ್ದೀನಿ. ನೀವೆಲ್ಲರೂ ಸ್ವೀಟನ್ನು ತಗೊಂಡು ನಮಗೆ ಹರಸಿ ಹಾರೈಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.